ನಮಸ್ಕಾರ ರೀ ಎಲ್ಲರಿಗೂ, ಅಮ್ಮನ ಅಡುಗೆ ಚಾನಲ್ಗೆ ಸ್ವಾಗತ. ನಾವು ಇವತ್ತ ರವೆ ಉಂಡೆ ಕಟ್ಟಿವ್ರಿ. ರವೆ ಉಂಡೆ ಇವು ಯಾಕಪ್ಪ ಹಿಂಗ್ಯಾಕ ಅಲ್ಲಲ್ಲಿಗೆ ಕಪ್ಪು ಕಪ್ ಕಪ್ ಅದಾವ ಅನ್ಕೋಬೇಡ್ರಿ. ಯಾಕಂದ್ರೆ ನಾವು ಕೊಬ್ಬರಿ ಹಾಕಿ ರವದ ಉಂಡೆ ಕಟ್ತೀವ್ರಿ. ನಾವು ರವದ ಉಂಡೆ ಮಾಡೋದಕ್ಕೆ ಏನೇನು ಬೇಕನ್ನೋದು ಇಲ್ಲೇ ನೋಡ್ಕೊಂಬರ್ ಬರ್ರಿ. ಇಲ್ಲಿ ನೋಡ್ರಿ, ಗ್ಯಾಸ್ ಮೇಲೆ ಒಂದು ಕಡಾವ್ಗಿ ಇಟ್ಟ ಕಡಾವ್ಗಿಗೆ ಒಂದು ಕಪ್ಪ ರವೆ ಹಾಕಾಕತ್ತೀವಿ ನೋಡ್ರಿ. ಸಣ್ಣ ರವೆ ರೀ ಇದು, ಉಂಡೆ ಕಟ್ಟೋ ರವೆ ನೋಡ್ರಿ. ಈಗ ಅದ ಕಪ್ಪಿಲೇನ ಮತ್ತು ಅರ್ಧ ಕಪ್ ಹಾಕಿವ್ರಿ. ಇಲ್ಲೇ ನೋಡ್ರಿ, ಅರ್ಧ ಕಪ್ ತುಪ್ಪ ತಗೊಂಡಿವ್ರಿ ನಾವು. ಪೈಲ ಸ್ವಲ್ಪ ಹಾಕಿ ಹುರಿಯಾಕತ್ತೀವ್ರಿ, ಇನ್ನ ಇಟ್ಟದೀವಿ ಅದನ್ನ. ಇದು ರವಾ ಎಷ್ಟು ಅಗದಿ ಉಂಡಿಗತಿ ಮುದ್ದೆ ಆಕೈತ್ರಲ್ಲ ಅಷ್ಟ ಉಂಡಿ ಚಲೋ ಆಕಾವ್ರಿ. ಮತ್ತು ಎಲ್ರ ನಾವು ಹುರ್ದನೆ ಅಂತ ಹೇಳಿ ಅರ್ಧ ಮುರ್ಧ ಹುರಿದು ಬಿಟ್ರೆ ಉಂಡೆ ಅಂತೂ ಸರಿ ಆಗುದಿಲ್ರಿ, ಕೆಟ್ಟ ಬಿರ್ಸಕ್ಕವು. ಅಗ್ದಿ ಮಿದು ಆಗುವರೆಗೆ ರವಾ ಹುರಿಬೇಕ್ರಿ ಇದನ್ನ, ಅಂದ್ರ ಉಂಡಿ ಚಲೋ ಆಕ್ಕವು. ಮತ್ತು ಬರೀ ಹಿಂಗ ತುಪ್ಪ ಹಾಕಂತೂ ಕಂಪಲ್ಸರಿ ಕಟ್ಟೆ ಕಟ್ತಾರ್ರಿ. ನಾವಂತರೂ ಜಾಸ್ತಿ ಒಂದಿಟ ಕೊಬ್ಬರಿ ತುರಿದು ಹಾಕಿ ಮಾಡ್ತೀವ್ರಿ ನಾವು ಉಂಡಿ. ಇಲ್ಲಿ ನೋಡ್ರಿ, ಒಂದು ಕಪ್ಪ ಸಕ್ಕರೆ ಹಾಕಿದ್ವಿ. ಟೋಟಲ್ ಆಗಿ ಇದು ದೀಡ್ ಕಪ್ಪನ ಹಾಕೊಂಡಿವ್ರಿ. ಈಗ ಇಲ್ಲೇ ನೀರು ಹಾಕಾಕತ್ತೀವಿ ನೋಡ್ರಿ. ನೀರ ಎಷ್ಟು ಹಾಕ್ಬೇಕಂದ್ರ ಒಂದು ಮನುಷ್ಯಾಗ ಅದೊಂದು ಒಟ್ಟು ಅಜ್ಮಸ್ ಹಾಕುದಂದ್ರ ಹೆಂಗೆ ಗೊತ್ತನ್ರಿ, ಇವತ್ತು ಬೆಲ್ಲನ ಹಾಕ್ಲಿ ಅಥವಾ ಸಕ್ರೆ ಪಾನ ಆನಾರ ಆಗಲಿ, ಒಟ್ಟು ಅದು ತೊಯ್ಯೋವರೆಗೆ ಹಾಕ್ತಂದ್ರ ಕರೆಕ್ಟಾಗಿ ಬರ್ತೈತ್ರಿ. ಬೇಕಾದಂಗೆ ನೀವು ಮಾಡಿ ನೋಡ್ರಿ ಬೇಕಾರ. ನೋಡ್ರಿ, ಈಗ ಸಕ್ರೆ ಹಾಕಿದ ಗುಪ್ಲೆ ಸಕ್ರೆ ತೊಯ್ಯುವಷ್ಟು ನೀರು ಹಾಕಿದ್ವಿ ಅಂದ್ರೆ ಕರೆಕ್ಟ್ ಆಕತ್ರಿ ಆನ. ನೋಡ್ರಿ, ಇಲ್ಲಿ ಈ ರೀತಿ ಕಳ ಕಳ ಕುದಿಯಾಕತೈತಿ. ಇಷ್ಟು ಎಳಿ ಬತ್ತಂದ್ರ ಮುಗಿದು ಬಿಡ್ತಿರದು ನೋಡ್ರಿ. ಈಗ ಇಲ್ಲಿ ರವೆ ಹಾಕಿ ಬಿಡೋದ್ರಿ ತೆಳಗಿಳಿಸಿ. ನೋಡ್ರಿ, ಈ ರೀತಿ ತಿರ್ಕೊಂಡಿಂದ ಇದು ಏಲಕ್ಕಿ ಐತ್ರಿ. ಏಲಕ್ಕಿ ಆದಿಂದ ಇಲ್ಲಿ ಒಂದು ಅರ್ಧ ಕಪ್ ಕೊಬ್ಬರಿ ತುರಿದು ಇಟ್ಕೊಂಡಿದ್ದೀವ್ರಿ ನಾವು. ಕೊಬ್ಬರಿ ಹಾಕಿದ್ವಿ ಅಂತ ಹೇಳಿ ಸಕ್ಕರೆ ಏನ ಜಾಸ್ತಿ ಹಾಕಂಗಿಲ್ರಿ, ಕರೆಕ್ಟ್ ಆಕೈತಿ ಅದು. ದೀಡ್ ಕಪ್ಪಿಗೆ ದೀಡ್ ಕಪ್ ಹಾಕಿರ್ತೀವಿ, ಸಪ್ಪಗ ಏನಾಗೋದಿಲ್ರಿ. ನೋಡ್ರಿ, ಈಗ ಈ ರೀತಿ ಕರೆಕ್ಟ್ ಹಂಗೆ ಆತಂದ್ರ ಬಡ ಬಡ ಏನಿಲ್ರಿ, ಒಟ್ಟ ಕಟ್ಟಕ ಚಾಲು ಮಾಡೋದು. ಒಬ್ಬೊಬ್ರು ಏನು ಮಾಡ್ತಾರ್ರಿ, ಏನು ಆನ್ ಮಾಡಿ ಏನೊಂದು ಅರ್ಧ ತಾಸು ತಾಸು ಗಂಟ್ಲೆ ಗಾಳಿಗಿಟ್ಟು ಮಾಡಿ ಕಟ್ತಾರು. ಅದೆಲ್ಲ ಮಾಡೋಕ್ಕಿಂತಲ ರೀ ಹಿಂಗೆ ಕರೆಕ್ಟ್ ಹಂಗೆ ಮಾಡಿದ್ವಿ ಅಂದ್ರೆ ಉಂಡೆ ಅಂತೂ ಭಾರಿ ಬೆಸ್ಟ್ ಆಕಾವ್ರಿ. ಇತ್ತಾಗ ತಿರುವಿದ ಗುಪ್ಲೆ ಇತ್ತಾಗ ಉಂಡೆ ಕಟ್ಟಕ್ಕೆ ಚಾಲೂನ ಮಾಡೋದ್ರಿ, ಅಷ್ಟು ಚಲೋ ಆಕಾವು. ನೋಡ್ರಿ, ಇಲ್ಲೇ ತಿರ್ಕೊಂಡು ಬಂದವ್ರ ಕರೆಕ್ಟ್ ಹಂಗೆ ಕಟ್ಟಕ್ಕೆ ಹಾಕಿ ಬಿಟ್ಟಿದ್ವಿ ನಾವು. ನೋಡ್ರಿ, ಕೊಬ್ಬರಿ ಹಾಕೋದ್ರದಿಂದ ಉಂಡೆ ಭಾರಿ ಮಿದು ಆಕ್ಕದ್ರಿ. ಮಾಡಿ ನೋಡ್ರಿ ಬೇಕಾದ್ರೆ ಒಂದ್ಸಲ, ಯಾರು ಮಾಡಲ್ದವರು. ನಾವಂತೂ ಕಂಪಲ್ಸರಿ ರವದ ಉಂಡಿಗೆ ಕೊಬ್ಬರಿ ಹಾಕಿ ಕಟ್ತೀವ್ರಿ. ಚಲೋ ಕೊಬ್ಬರಿ ಇರ್ಬೇಕ್ರಿ, ಮತ್ತು ಗಿಟ್ಟಕ್ ಕೊಬ್ಬರಿ ಅಂಥದ್ದು ಹಾಕಬೇಕು. ಹಾಕ್ತೀವಿ ಅಂತೇಳಿ ಎಲ್ಲರ ಮತ್ತು ಅರ್ಧ ಮುರ್ಧ ಹಸಿ ಇದ್ದದಿತ್ತಿ ಒಟ್ಟು ಹಾಕ್ಬಾರ್ದ್ರಿ, ಕಮ್ಮಟಕ್ಕ ಉಂಡೆ. ನೋಡ್ರಿ ಈಗ ಇದೇ ರೀತಿ ಅಷ್ಟು ಉಂಡೆ ಮಾಡ್ಕೊಂಡಿವ್ರಿ ನಾವು. ಈಗಾಗಲೇ ಅಮ್ಮನ ಅಡುಗೆ ಚಾನಲ್ದಾಗ ಪಂಚಮಿ ರೆಸಿಪಿ ಎಲ್ಲ ಹಾಕಿವ್ರಿ ನಾವು, ಒಂದ್ಸಲ ಹೋಗಿ ನೋಡ್ಕೊಂಬರ್ರಿ. ನೋಡ್ರಿ ಈಗ ಇಷ್ಟ ಎಡ್ಡ ಬಳ್ಳಿಲಿ ಇಷ್ಟ ಭಾರ ಹಾಕಿಬಿಟ್ರೆ ಮುಗೀತ್ರಿ, ಉಂಡೆ ಅಂತೂ ಫಸ್ಟ್ ಕ್ಲಾಸ್ ಆಗ್ಯಾವು. ನೋಡ್ರಿ ಈಗ ಈ ರೀತಿ ಅಲ್ಲೇ ಅಲ್ಲಿಗೆ ಅಲ್ಲೇ ಅಲ್ಲಿಗೆ ಏಲಕ್ಕಿನೂ ಕಾಣಾಕ್ತೈತಿ, ಕೊಬ್ಬರಿಯನ್ನು ಕಾಣಾಕತ್ತೈತ್ರಿ. ನೋಡ್ರಿ ಈಗ ಉಂಡೆ ರೆಡಿ ಆಗ್ಯಾವು, ಪ್ಲೇಟಿಗೆ ಸರ್ವ್ ಮಾಡಾಕತ್ತೀವ್ರಿ ಇಲ್ಲಿ. ನೋಡ್ರಿ ಈ ರೀತಿ ಮಾಡಿದಂಥ ಉಂಡೆ ಎಲ್ಲ ಇಲ್ಲೇ ಪ್ಲೇಟಿಗೆ ಹಾಕಿವ್ ನೋಡ್ರಿ ಈಗ ನಾವು. ನೋಡ್ರಿ ಈಗ ನಾವು ಮಾಡುವಂಥ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೇನೆ ರೀ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ಅಮ್ಮನ ಅಡುಗೆ ಚಾನಲ್ಗೆ ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ.